ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾನಿವತ್ತು ಮನೆಯಲ್ಲೇ ಪುಳಿಯೋಗರೆ ಪೌಡ್ರು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೋಡೋಣ ಬನ್ನಿ. ನಾನು ಬಂದು ಅರ್ಧ ಕೆಜಿ ಧನಿಯಾ ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ ಕೆಜಿ ತೊಗೊಂಡಿದ್ದೀನಿ, ಖಾರ 250 ಗ್ರಾಮ್ ಮೆಣಸಿನ್ಕಾಯಿ, ಜೀರಿಗೆ 250 ಗ್ರಾಮು, ಕಾಳುಮೆಣಸು, ಮೆಂತ್ಯ, ಕಡಲೆಬೇಳೆ, ಇದಿಷ್ಟು ನಾನು ಮೆನ್ಷನ್ ಮಾಡಿರ್ತೀನಿ ಎಷ್ಟೆಷ್ಟು ಹಾಕಬೇಕು ಅಂತ. ಮೊದಲಿಗೆ ನೋಡಿ, ಅರ್ಧ ಕೆಜಿ ಧನಿಯಾ ತೊಗೊಂಡು ಬ್ರೌನ್ ಕಲರ್ ಬರೋ ರೀತಿ ಹುರ್ಕೊಂಡು ಅದನ್ನೊಂದು ಬೌಲ್ಗೆ ಹಾಕ್ಕೊಳ್ಬೇಕು. ನೆಕ್ಸ್ಟು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ 250 ಗ್ರಾಮ್ ತೊಗೊಂಡಿದ್ದೀನಿ. ಅದು ಅಷ್ಟೇ ಚೆನ್ನಾಗಿ ಹುರ್ಕೊಂಡು ಚಟಪಟ ಅಂತ ಸೌಂಡ್ ಬರಬೇಕು. ಆ ನಂತರ ಬೌಲ್ ಒಳಗಡೆ ಹಾಕ್ಕೊಳ್ಬೇಕಾಗುತ್ತೆ. ನಂತರ ಕಾಳು ಮೆಣಸು, ಇದು ಅಷ್ಟೇ 100 ಗ್ರಾಮ್ ತೊಗೊಂಡಿದ್ದೀನಿ ನಾನು. ಅದನ್ನು ಅಷ್ಟೇ ಚೆನ್ನಾಗಿ ಘಮ ಬರೋ ಥರ ಹುರ್ಕೊಂಡು ಒಂದು ಬೌಲ್ ಒಳಗಡೆ ಹಾಕ್ಕೊಳ್ಬೇಕಾಗುತ್ತೆ. ನಂತರ ಉದ್ದಿನಬೇಳೆ ತೊಗೊಂಡಿದ್ದೀನಿ ನಾನು. ಇಲ್ಲಿ ಬಂದು ಉದ್ದಿನಬೇಳೆ 100 ಗ್ರಾಮ್ ತೊಗೊಂಡಿದ್ದೀನಿ ನಾನು. ಅದು ಅಷ್ಟೇ ಕಂದು ಬಣ್ಣಕ್ಕೆ ಬರೋ ರೀತಿ ಹುರ್ಕೊಂಡು ಹಾಕ್ಕೊಳ್ಬೇಕು. ನಂತರ ಸಾಸಿವೆ, ಇದು ಕೂಡ 25 ಗ್ರಾಮ್ ಸಾಸಿವೆ ತೊಗೊಂಡಿರ್ತೀನಿ. ಇದು ಚಟಪಟ ಅಂತ ಸೌಂಡ್ ಬಂದಾದಮೇಲೆ ಒಂದು ಬೌಲ್ಗೆ ಹಾಕ್ಕೊಳ್ಬೇಕಾಗುತ್ತೆ. ನಂತರ ಕಡಲೆಬೇಳೆ 100 ಗ್ರಾಮ್ ಕಡಲೆಬೇಳೆನೂ ತೊಗೊಂಡಿದ್ದೀನಿ. ಇದು ಅಷ್ಟೇ ಬ್ರೌನ್ ಕಲರ್ ಬರೋ ರೀತಿ ಚೆನ್ನಾಗಿ ಹುರ್ಕೊಂಡು ಒಂದು ಬೌಲ್ ಒಳಗಡೆ ಹಾಕ್ಕೊಳ್ಬೇಕಾಗುತ್ತೆ. ನಂತರ ಮೆಂತ್ಯ ಬಂದು 25 ಗ್ರಾಮ್ ಮೆಂತ್ಯ ಆದರೆ ಸಾಕಾಗುತ್ತೆ. ಇದು ಅಷ್ಟೇ ಚೆನ್ನಾಗಿ ಹುರ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಬ್ರೌನ್ ಕಲರ್ ಬಂದಿದೆ. ನಂತರ ಲವಂಗ, ಸ್ವಲ್ಪ ಚಕ್ಕೆ, ಲವಂಗ ಇದನ್ನೆಲ್ಲ ಕಣ್ಣಳತೆಯಲ್ಲಿ ಕೂಡ ಹಾಕ್ಕೊಳ್ಬೋದು. ಇಲ್ಲಾಂದರೆ 25 ಗ್ರಾಮ್ ಲವಂಗ, 25 ಗ್ರಾಮ್ ಚಕ್ಕೆ ಇದಿಷ್ಟು ತೊಗೊಂಡು ಚೆನ್ನಾಗೆ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ನಂತರ ಅರ್ಶಿನದ ಬೋಟು, ಇದು ಅಷ್ಟೇ ಸ್ವಲ್ಪ ಒಂದು 5-6 ಬೋಟು ಅಥವಾ ಒಂದು 6-7 ಬೋಟ್ ತೊಗೊಂಡ್ರೆ ಸಾಕು. ಇದು ಬಿಸಿ ಮಾಡಿ ಪೌಡ್ರು ಮಾಡಿ ಹಾಕ್ಕೊಳ್ಬೇಕಾಗುತ್ತೆ. ನಂತರ ಮೆಣಸಿನ್ಕಾಯಿ, ನಾನಿಲ್ಲಿ ಖಾರದ ಮೆಣಸಿನ್ಕಾಯಿ 250 ಗ್ರಾಮ್ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ ಕೆಜಿ ತೊಗೊಂಡಿರ್ತೀನಿ. ಯಾಕೆಂದರೆ ಇದು ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಅಂತ ಮೆಣಸಿನ್ಕಾಯಿ ತೊಗೊಂಡಿರ್ತೀನಿ ನಾನು. ನಾನು ಇಲ್ಲಿ ತೋರಿಸೋದಕ್ಕೆ ಅಂತ ಸ್ವಲ್ಪ ಮಾತ್ರ ಮೆಣಸಿನ್ಕಾಯಿ ಹುರ್ಕೊಂಡೆ, ಅದು ಜಾಸ್ತಿನೇ ಇದೆ. ಅದನ್ನೆಲ್ಲ ಹುರ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಬೇಕಾಗುತ್ತೆ. ನಾನು ಇವಾಗೆಲ್ಲ ಹುರಿದಿಟ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಬೌಲ್ ಒಳಗಡೆ ಹಾಕ್ಕೊಂಡು. ನಂತರ ಅರ್ಶಿನದ ಬೋಟ್ ನೋಡಿ ಪೌಡ್ರು ಅಂದರೆ ದಪ್ಪ ದಪ್ಪ ಅದನ್ನು ಕಲ್ಲಿಂದ ಚೆಚ್ಚಿಟ್ಕೊಂಡ್ರೆ ಸಾಕು, ಅದು ಮಿಷಿನಿಗೆ ಕೊಟ್ಟಾಗ ಪೂರ್ತಿ ನುಣ್ಣಗಾಗುತ್ತೆ. ಈಗ ನಾನು ಎಲ್ಲನೂ ಹುರಿದಿರೋದನ್ನೆಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ಕೊಬ್ಬರಿ ಅಂದರೆ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ ಕೊಬ್ಬರಿನೂ. ಕೆಲವರು ಈ ಥರ ಮಾಡಿ ಮಿಕ್ಸಿಗೆ ಹಾಕ್ಕೊಳ್ತಾರೆ, ಇಲ್ಲ ನಾವು ಮಿಷಿನಿಗೆ ಕೊಡ್ತೀವಿ ಅನ್ನೋದೇ ಆದರೆ ನಾನು ಇವಾಗ ತೋರಿಸಿರೋ ಅಷ್ಟೇ ಸಾಕು, ಮಿಷಿನಿಗೆ ಹಾಕ್ಕೊಂಡು. ನಂತರ ನೋಡಿ ಕರಿಬೇವಿನ ಎಲೆ ಸ್ವಲ್ಪ, ಅಂದರೆ ಕೊಬ್ಬರಿ ಎಲ್ಲ ಅದನ್ನು ಹುರ್ಕೊಂಡಿದ್ದೀನಿ ಬ್ರೌನ್ ಕಲರ್ ಬರೋ ರೀತಿ. ಹಸಿ ಎಲೆ ಸ್ವಲ್ಪ ಒಣಗಿಸಿರೋದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಕರಿಬೇವು. ನಂತರ ಹುಣಸೆಹಣ್ಣು, ಕೆಲವರು ಹುಣಸೆಹಣ್ಣು ಮಾಡಬೇಕಾದ್ರೇ ಹಾಕ್ಕೊಳ್ತಾರೆ, ನಾನಿಲ್ಲಿ ಸ್ವಲ್ಪ ಬಿಸಿ ಮಾಡಿ ಹುಣಸೆಹಣ್ಣು ಸ್ವಲ್ಪ ಬಿಸಿ ಮಾಡಿ ಒಣಗಕ್ಕಿಡಬೇಕಾಗುತ್ತೆ. ನೋಡಿ, ಕೊಬ್ಬರಿ, ಕರಿಬೇವಿನ ಎಲೆ, ಹುಣಸೆಹಣ್ಣು ಇದಿಷ್ಟು ಒಣಗೋಕ್ಕಿಟ್ಟು ಒಣಗಿಸ್ಕೊಳ್ಬೇಕು. ನಂತರ ನಾನು ಮೆಣಸಿನ್ಕಾಯಿ ಎಲ್ಲ ಜಾಸ್ತಿ ಹುರಿದಿಟ್ಕೊಂಡು ಮಿಕ್ಸ್ ಮಾಡಿದ್ದೀನಲ್ವ, ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಇದನ್ನು ಅಷ್ಟೇ ಬೇಕು ಅಂದವರು ಇದರೊಳಗಡೆನೇ ಹಾಕ್ಕೊಂಡು ಮಿಷಿನಿಗೆ ತೊಗೊಂಡೋಗ್ಬೋದು, ಇಲ್ಲ ಅನ್ನೋರು ಸಪ್ರೇಟ್ ಮಿಕ್ಸಿಲಿ ಒಳಗಡೆ ಹಾಕ್ಕೊಳ್ಬೋದು. ನಾನು ಕರಿಬೇವಿನ ಎಲೆನ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮಿಷಿನ್ಗೆ ಹಾಕ್ಸಿದ್ದೀನಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ. ನಂತರ ಹುಣಸೆಹಣ್ಣು ಮತ್ತು ಕೊಬ್ಬರಿ, ಸ್ವಲ್ಪ ಕರಿಬೇವಿನ ಎಲೆ, ಹಂಗೆ ಬೇಕು ಅಂದರೆ ಸ್ವಲ್ಪ ಇದ್ರ ಜೊತೆಗೆ ನಾನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ನಲ್ವ ಧನಿಯಾನ, ಅದನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಕಲ್ಲರೆಲ್ಲ ಬಂದಿದೆ. ಈ ರೀತಿ ಮಾಡಿಕೊಂಡ್ರು ಓಕೆ, ಇಲ್ಲ ನಾವು ಮಿಷಿನ್ಗೆ ಕೊಡ್ತೀವಿ ಎಲ್ಲ ಒಟ್ಟಿಗೆ ಹಾಕ್ಸಿ ಅಂದ್ರೂ ಓಕೆ. ಹಾಗಾಗಿ ನಾನು ಮಿಷಿನ್ ಕೂಡ ತೊಗೊಂಡೋಗಿ ಆ ಕೊಬ್ಬರಿ ಮತ್ತು ಹುಣಸೆಹಣ್ಣೆಲ್ಲ ಮಿಷಿನಿಗೆ ಹಾಕಲಿಲ್ಲ. ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕೋದಿಲ್ಲ ಮಿಷಿನಲ್ಲಿ. ನಾನಿದನ್ನು ಮಿಕ್ಸಿ ಜಾರ್ ಒಳಗಡೆನೆ ಹಾಕಿ ಗ್ರೈಂಡ್ ಮಾಡಿಕೊಂಡೆ. ಮಿಕ್ಕಿದ್ದೆಲ್ಲ ತೊಗೊಂಡೋಗಿ ಮಿಷಿನಲ್ಲಿ ಹಾಕ್ಸ್ಕೊಂಡು ಬಂದೆ. ನೋಡಿ, ಇದನ್ನೆಲ್ಲ ಮಿಕ್ಸಿ ಜಾರ್ ಒಳಗಡೆ ಹಾಕಿ ಗ್ರೈಂಡ್ ಮಾಡ್ಕೊಂಡು ಇವಾಗ ಆ ಮಿಷಿನ್ಗೆ ತೊಗೊಂಡೋಗಿ ಹಾಕ್ಸ್ಕೊಂಬಂದಿರೋ ಪೌಡ್ರ್ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ನುಣ್ಣಗಾಗಿದೆ ಕೂಡ ಇದೂ ಜಾರೊಳಗಡೆ. ಇದನ್ನು ನಾನು ಗ್ರೈಂಡ್ರ್ ಅಂದರೆ ಮಿಷಿನಿಗೆ ತೊಗೊಂಡೋಗಿ ಹಾಕ್ಸ್ಕೊಂಬಂದಿರ್ತೀನಲ್ವ, ಆ ಪೌಡ್ರ್ ಒಳಗಡೆನೆ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಅದ್ರ ಜೊತೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ನಾನು ಲಾಸ್ಟ್ ಟೈಮ್ ವಿಡಿಯೋ ಕೂಡ ಹಾಕಿದ್ದೆ. ಕೆಲವರು ಮಿಕ್ಸಿ ಜಾರ್ ಒಳಗಡೆನೆ ಇದಿಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಅದು ಕೂಡ ಚೆನ್ನಾಗಿರುತ್ತೆ. ಆ ನುಣ್ಣಗೆ ಇರಬೇಕು ಅಂತ ಏನಿಲ್ಲ, ತರಿ ತರಿಯಾಗಿದ್ರೂ ಕೂಡ ಓಕೆ. ಇದಿಷ್ಟು ಪುಳಿಯೋಗರೆ ಪುಡಿ ಮಾಡೋದು ಹೇಗೆ ಅನ್ನೋದನ್ನ ತೋರಿಸಿದ್ದೀನಿ.
ಇಲ್ಲಿ ಮೆನ್ಷನ್ ಕೂಡ ಮಾಡಿದ್ದೀನಿ ಏನೇನು ಹಾಕಬೇಕು ಅಂತ. ಇದಿಷ್ಟು ಇವತ್ತಿನ ವಿಡಿಯೋ. Thank you.